ಅಂಕೋಲಾ ರೂರಲ್ ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಅಂಕೋಲಾ ಪಟ್ಟಣದ ನಾಡವರ ಸಭಾಭವನದಲ್ಲಿ ರವಿವಾರ ಜರುಗಿದ್ದು, ಕಾರವಾರ ಅಂಕೋಲಾ ಶಾಸಕ ಸತೀಶ್ ಸೈಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸತೀಶ್ ಸೈಲ್ ಮಾತನಾಡಿ, ರೋಟರಿ ಕ್ಲಬ್ ರೂರಲ್ ಸಂಸ್ಥೆಯು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಜನಪ್ರಿಯತೆ ಪಡೆದಿದ್ದು, ಇಂದು ಸಮಾಜ ಪರಿವರ್ತಕ ಪ್ರಶಸ್ತಿಯನ್ನ ಲತಾ ಕಾಮತರಿಗೆ ನೀಡಿರೋದು ಈ ಸಂಸ್ಥೆಯ ಶ್ರೇಷ್ಠತೆ ಎಂದರು.
ಈ ಒಂದು ಸಂಸ್ಥೆ ಇವತ್ತು ನಮ್ಮ ಈ ಅಂಕೋಲ ರೂರಲ್ ಆಗ್ಲಿಕ್ಕೆ ಅಂತ ಹೇಳಿದ್ರು. ಅಂಕೋಲ ನಾವಿವತ್ತು ಒಳ್ಳೆಯ ಹಾದಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಮುಂದೆ ಕೂತ್ಕೊಂಡಂತ ನಮ್ಮ ಯುವ ಮಿತ್ರರು ನಿರಾಶರಿದ್ದಾರೆ. ಅವ್ರಿಗೆ ಏನಾದ್ರು ಹೇಳಿದ್ರೆ ತಪ್ಪದ ಕಾಣ್ತವೆ. ಏನಂತ ಹೇಳಿದ್ರೆ, ಅವರು ಸಹ ಎಂಬತ್ತು ವರ್ಷ ಆಗಿರ್ಬೋದು ಕಾಣ್ತದೆ. ಅವರು ಇವತ್ತು ಸಹ ಇಪ್ಪತ್ತೈದು ವರ್ಷದ ಹುಡುಗರಾಗಿ ಕೆಲಸ ಮಾಡ್ತಾರೆ. Is eighty years, I think, eighty four, but he is acting and is working like twenty five. And he was working in uh, I think K P T C L is K E B board, electrical board. ಅಂದ್ರೆ ಇಂಥ ನಮ್ಮ ಜನರು ಅಲ್ಲಿ ಸರ್ ಮತ್ತೆ ಸಂಜೀವ್ ಡಾಕ್ಟರ್ ತಂದೆ ನೋಡ್ತಾ ಇದ್ದಾರೆ, ನನ್ನ ಹೆಸರು ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ ಅವರು ಅವರ ಧರ್ಮಪತ್ನಿಯವರು ಸಹ ಪಂಚಾಯತ್ನಲ್ಲಿ ಇದು ಮಾಡಿದ್ದಾರೆ. ಇವತ್ತು ಫಸ್ಟು ನಮ್ಮ ಅಂಕೋಲ ಅಂತ ಹೇಳಿದ್ರೆ it is known for teachers. Ankola ಅಂತ ಹೇಳಿದ್ರೆ ಶಿಕ್ಷಕರು ಅಂತ ಹೇಳಿದ್ರೆ ಅಂಕೋಲ. ಎಲ್ಲೂ ಹೋಗಿ ರಾಜ್ಯದಲ್ಲಿ ಶಿಕ್ಷಕರ ವರ್ಗಾವಣೆಯಲ್ಲಿ ಅಥವಾ ಶಿಕ್ಷಕರು ಎಲ್ಲಿ ಒಳ್ಳೆದಿದ್ದಾರೆ ಅಂತ ಹೇಳಿದ್ರೆ ಅಂಕೋಲ ಹೆಸರು ಬರ್ತದೆ. ಶಿಕ್ಷಣವನ್ನ, ಶಿಕ್ಷಣದ ವೃತ್ತಿಯನ್ನ ಜನರಿಗೆ ಕೊಟ್ಟು ಇವತ್ತು ಎಷ್ಟೋ ಜನರು ಫಾರಿನ್ನಲ್ಲಿ ಇರ್ಬೋದು, ಆ, ಎಲ್ಲ highest post, D C level ಇರ್ಬೋದು, I G P level ಇರ್ಬೋದು, ಇಂಥ ಲೆವೆಲ್ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಈಗ ರೂರಲ್ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಮುಖ್ಯ ಅತಿಥಿಯಾಗಿದ್ದ ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ಪ್ರಾಚಾರ್ಯ ಸೋಮಶೇಖರ್ ಗಾಂವ್ಕರ್ ಮಾತನಾಡಿ, ರೋಟರಿ ರೂರಲ್ ಸಂಸ್ಥೆಯಲ್ಲಿ ಸಮಾಜಕ್ಕೆ ಕೊಡುಗೆ ನೀಡೋದಕ್ಕೆ ಏನಾದರೊಂದು ತಿರುವು ಇದ್ದೇ ಇರುತ್ತದೆ. ಈ ಸಂಸ್ಥೆ ಮಾದರಿ ಸಂಸ್ಥೆಯಾಗಿ ಬೆಳೆಯಲಿ ಎಂದು ಹಾರೈಸಿದರು. ಅಸಿಸ್ಟೆಂಟ್ ಗವರ್ನರ್ ರಹಮತುಲ್ಲಾ ಖಾಜಿ ಮಾತನಾಡಿದರು. ಜಾರ್ಜ್ ಫರ್ನಾಂಡಿಸ್ ಮಾತನಾಡಿದರು. ಗೋವಾದ ಮಾಜಿ ಡಿಸ್ಟ್ರಿಕ್ಟ್ ಗವರ್ನರ್ ಜೋರ್ಸನ್ ಫರ್ನಾಂಡಿಸ್ ಮಾತನಾಡಿ, ಕಳ್ಳತನ ದುಶ್ಚಟಗಳನ್ನ ಕಲಿಸುವ ಯಾವುದೇ ಶಾಲೆಗಳಿಲ್ಲ, ಯಾವುದೇ ಶಿಕ್ಷಕರಿಲ್ಲ. ಆದರೂ ಇವುಗಳನ್ನ ಯಾರು ಕಲಿಸುತ್ತಾರೆಂದರೆ ಅದು ನಮ್ಮ ಸಮಾಜವೇ ಕಲಿಸುತ್ತದೆ. ಇಂತಹ ಸಮಾಜವನ್ನ ಸುಧಾರಿಸಿ ಸುಸಂಸ್ಕೃತ ಸಮಾಜವನ್ನ ಸ್ಥಾಪಿಸುವ ಜವಾಬ್ದಾರಿ ರೋಟರಿಯಂತಹ ಸಂಸ್ಥೆಗಳ ಮೇಲಿದೆ ಎಂದರು.
The president of the previous year hands over his charge whether he likes it or not. On the website, watch N twelve, you will find that he's being blocked to get on the website. The new president.
Get to get it.
Rotary rural ನೂತನ ಅಧ್ಯಕ್ಷ ಹರ್ಷ ನಾಯ್ಕ್ ಮಾತನಾಡಿ, ಹಿರಿಯ ಸದಸ್ಯರ ಮಾರ್ಗದರ್ಶನದಲ್ಲಿ ಈ ವರ್ಷ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ನಮ್ಮ ಸಂಜೀವ್ ಡಾಕ್ಟರ್ ಏನಂತಂದ್ರು, ಒಂದು ಅಂಕೋಲ ನಮ್ಮ ರೋಟರಿ ಮೆಂಬರ್ ಆಗುವ ಅಂತ ಕೇಳ್ಕೊಂಡಾಗ, ಹಾಗೂ ನಮ್ಮ ಸ- ನಮ್ಮ ರೋಟರಿಯ ಮೆಂಬರ್ಸ್ ಎಲ್ಲ ಒಂದೇ ನಮಗೆ ಜಾಯ್ನ್ ಆಗೋದು ಕೇಳ್ಕೊಂಡೆ, ನಾವು ರೋಟರಿ ಮೆಂಬರ್ ಆದ್ವಿ. ಅದ ನಂತರ ಲಾಸ್ಟ್ ಒನ್ ಇಯರ್ ಇಂದ ನಾವು ಒಂದು ಆಕ್ಟಿವ್ ಆಗಿ ನಮ್ಮ ರೋಟರಿ ಮೆಂಬರ್ ಪಾರ್ಟಿಸಿಪೆಂಟ್ ನಲ್ಲಿ ನಾವು ಆಕ್ಟಿವ್ ಆಗಿರೋದ್ರಿಂದ, ಈ ವರ್ಷ ನನಗೆ ನಮ್ಮ ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ ನನಗೊಂದು ಅಪಾರ್ಚುನಿಟಿ ಕೊಟ್ಟರು ಆಸ್ ಎ ಪ್ರೆಸಿಡೆಂಟ್ ಆಗಿ ಅಂತ. ಲಾಸ್ಟ್ ಓನ್ಲಿ ಒನ್ ಇಯರ್ ಇಂದ, ಓನ್ಲಿ ಒನ್ ಇಯರ್ ಲಾಸ್ಟ್ ನನಗೆ ಎಕ್ಸ್ಪೀರಿಯನ್ಸ್ ಇರೋದು ಓನ್ಲಿ ಒನ್ ಇಯರ್ ಇನ್ ರೋಟರಿ.
ಇದೇ ವೇಳೆ ಅವರು ತಾಲೂಕಿನ ಬೋಳೆ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ದತ್ತು ತೆಗೆದುಕೊಂಡ್ರು ಹಾಗೂ ಅಂಕೋಲಾದಲ್ಲಿ ಬ್ಲಡ್ ಬ್ಯಾಂಕ್ ಒಂದರ ಅವಶ್ಯಕತೆ ಇದೆ ಎಂದರು. ಲತಾ ಮಂಗಲ್ದಾಸ್ ಕಾಮತರಿಗೆ ಸಮಾಜ ಪರಿವರ್ತಕ ರೋಟರಿ ಗೌರವ ನೀಡಿ ಸನ್ಮಾನಿಸಲಾಯಿತು. ಲತಾ ಕಾಮತ್ ಮಾತನಾಡಿದರು.
ಸಂತೋಷವಾಗ್ತಿದೆ ಮನಕ್ಕೆ, ಸಂತೋಷಕ್ಕಿಂತ ಆನಂದ ಆನಂದ ಆಗ್ತಿದೆ ಅಂತ ಹೇಳ್ಬೋದು. ಫಸ್ಟು ನಾನು ಏನು ಮಾಡಬೇಕು ಅಂತ ಹೇಳಿದರೆ, ಈ ರೋಟ್ರಿ ಈ ಈ ರೋಟ್ರಿ ಅವರಿಗೆ thanks ಹೇಳ್ತೇನೆ. ಈ ಪ್ರಶಸ್ತಿ ನನಗೆ ಸಂದಿದ್ದಲ್ಲ. This is the collective effort of all my J C J ಸಿಯ ಒಂದು ಕಲೆಕ್ಟಿವ್ ಎಫರ್ಟಿನ ಒಂದು ಫಲ ಅಂತ ಹೇಳ್ತೇನೆ. ನನ್ನ ಐಡಿಯಾ ಇರ್ಬೋದು, ನನ್ನ ಲೀಡರ್ಶಿಪ್ ಇರ್ಬೋದು, ನನ್ನ ಜೊತೆಗಿದ್ದವರು ನನ್ನ ಜೊತೆಗೆ ಸಪೋರ್ಟ್ ಮಾಡದಿದ್ರೆ ಇವತ್ತು ನಾನು ಏನೋ ಒಂದು ನೀವು ಹೇಳಿದ ಹಾಗೆ ಪರಿವರ್ತನೆ ತಂದಿದ್ದೇ ಹೌದಾದ್ರೆ ಅದನ್ನ ಪರಿವರ್ತನೆ ಅಂತ ತೋರಿಸ್ಕೊಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಇದರ ಹಿಂದೆ ಬಹಳಷ್ಟು ಹರ್ಡಲ್ಸ್ ಇದೆ, ಚಾಲೆಂಜಸ್ ಇದೆ, ಒಪ್ಕೊಳ್ತೇನೆ. ಆದ್ರೆ ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂತಹ ಧೈರ್ಯ ತುಂಬಿದ್ದು ನನ್ನ ಫ್ಯಾಮಿಲಿ.
ನಿಕಟಪೂರ್ವ ಅಧ್ಯಕ್ಷ ರಾಘವೇಂದ್ರ ಭಟ್ ಸ್ವಾಗತಿಸಿದರು. ನಿಕಟಪೂರ್ವ ಕಾರ್ಯದರ್ಶಿ ಪ್ರವೀಣ್ ಶೆಟ್ಟಿ ವಾರ್ಷಿಕ ವರದಿಯನ್ನ ಓದಿದ್ರು. ನೂತನ ಸದಸ್ಯರಾದ ಕರ್ನಾಟಕ ಬ್ಯಾಂಕ್ನ ವ್ಯವಸ್ಥಾಪಕ ಯೋಗೇಶ್, ಉದ್ಯಮಿ ಹರ್ಷ ನಾಯಕ್, ಪುಷ್ಪಲತಾ ನಾಯಕರನ್ನ ಬರಮಾಡಿಕೊಳ್ಳಲಾಯಿತು. ಖಜಾಂಚಿ ಸದಾನಂದ ನಾಯಕ್ ಅತಿಥಿಗಳನ್ನ ಪರಿಚಯಿಸಿದ್ರು. ಡಾಕ್ಟರ್ ಸಂಜು ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಕಾರ್ಯದರ್ಶಿ ಮಹೇಶ್ ಪೈ ವಂದಿಸಿದ್ರು. ಹಳಿಯಾಳ ಪಟ್ಟಣದಲ್ಲಿರುವ ಕರ್ನಾಟಕ ಒನ್ ಕೇಂದ್ರ ಹಾಗೂ ಪುರಸಭೆ ಕಾರ್ಯಾಲಯದಲ್ಲಿ ತೆರೆಯಲಾಗಿರುವ ಗೃಹಲಕ್ಷ್ಮಿ ಯೋಜನೆಯ ನೋಂದಣಿ ಕೇಂದ್ರಕ್ಕೆ ಶಾಸಕ ಆರ್ ವಿ ದೇಶಪಾಂಡೆ ಭೇಟಿ ನೀಡಿದರು. ಸೋಮವಾರ ಹೊಸ ನಿಲ್ದಾಣದಲ್ಲಿರುವ ಕರ್ನಾಟಕ ಒನ್ ಕೇಂದ್ರ ಹಾಗೂ ಪುರಸಭೆಯ ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಕೇಂದ್ರಕ್ಕೆ ಮುಖಂಡರೊಂದಿಗೆ ಭೇಟಿ ನೀಡಿದ ದೇಶಪಾಂಡೆಯವರು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ವೀಕ್ಷಿಸಿ ನೋಂದಣಿ ಸಿಬ್ಬಂದಿಗಳಿಂದ ಅಗತ್ಯ ಮಾಹಿತಿ ಪಡೆದರು. ನೋಂದಣಿ ಪ್ರಕ್ರಿಯೆ ಸಮಯದಲ್ಲಿ ಯಾವುದೇ ತಾಂತ್ರಿಕ ಅಡೆತಡೆ ಉಂಟಾಗದಂತೆ ನಿಗಾ ವಹಿಸುವಂತೆ ಸೂಚನೆ ನೀಡಿದರು. ನೋಂದಣಿ ಕೇಂದ್ರದ ಬಳಿ ಸರದಿಯಲ್ಲಿ ನಿಂತ ಸಾರ್ವಜನಿಕರನ್ನು ಮಾತನಾಡಿಸಿದ ಅವರು, ನೋಂದಣಿ ಸಮಯದಲ್ಲಿ ಸಮಸ್ಯೆಗಳಿದ್ದರೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತರುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸುಭಾಷ್ ಕೋರ್ವೇಕರ್, ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಕೃಷ್ಣ ಪಾಟೀಲ್, ಯುವ ಘಟಕ ಅಧ್ಯಕ್ಷ ರವಿ ತೋರಣಗಟ್ಟಿ ಹಾಗೂ ಮುಖಂಡರಾದ ಶಂಕರ್ ಬೆಳಗಾಂವ್ಕರ್, ಅನಿಲ್ ಚೌಹಾಣ್, ಅಜರುದ್ದೀನ್ ಬಸರಿಕಟ್ಟಿ, ಸುವರ್ಣ ಮಾದರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಪಘಾತಕ್ಕೆ ಒಳಗಾಗಿ ಶಸ್ತ್ರಚಿಕಿತ್ಸೆಯಲ್ಲಿರುವ ಸಮಾಜದ ಈರ್ವರಿಗೆ ಉತ್ತರ ಕನ್ನಡ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದವರು ಅಪಘಾತ ಪರಿಹಾರ ನಿಧಿಯನ್ನ ನೀಡೋದರ ಮೂಲಕ ಮಾನವೀಯ ಕಾರ್ಯಗೈದಿದ್ದಾರೆ. Kumta ತಾಲೂಕಿನ ಕಡೆಭಾಗದ ನಿವಾಸಿ ಸುಬ್ರಹ್ಮಣ್ಯ ಕಮಲಾಕರ್ ಪಟ್ಗಾರ್ ಬೈಕ್ ಅಪಘಾತಗೊಂಡು ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದು ಹಾಗೂ ಚಿತ್ರಿಗಿಯ ನಿವಾಸಿ ತಿಮ್ಮಯ್ಯ ಬಾಗ್ಲು ಪಟ್ಗಾರ್ ಟೈಲ್ಸ್ ಕಟ್ಟಿಂಗ್ ಮಷಿನ್ ಕೆಲಸ ಮಾಡುವಾಗ ಕಾಲಿಗೆ ಪೆಟ್ಟು ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದು, ಇವರಿಗೆ ಕಿಂಚಿತ್ತಾದರೂ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ಗ್ರಾಮ ಒಕ್ಕಲು ಯುವ ಬಳಗದವರು ಅವರ ಮನೆಗಳಿಗೆ ತೆರಳಿ ಇಬ್ಬರಿಗೂ ತಲಾ ಏಳು ಸಾವಿರದ ಐದುನೂರರಂತೆ ಪರಿಹಾರ ನೀಡಿದ್ರು. ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವ ಈರ್ವರು ಬೇಗ ಗುಣಮುಖರಾಗಲಿ ಎಂದು ಬಳಗದವರು ಹಾರೈಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಸದಸ್ಯರು ಹಾಜರಿದ್ದರು. ಪರಿಹಾರ ನಿಧಿಯನ್ನ ನೀಡಿದ ಯುವ ಬಳಗದವರಿಗೆ ಶಸ್ತ್ರಚಿಕಿತ್ಸೆಗೆ ಒಳಗಾದ ಕುಟುಂಬದವರು ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸಿದ್ದಾರೆ. ಮಳೆಗಾಲದ ಈ ಸಂದರ್ಭದಲ್ಲೂ ಗ್ರಾಮ ಒಕ್ಕಲು ಯುವ ಬಳಗದ ನೆರವಿನ ಈ ಕಾರ್ಯ ಪ್ರಶಂಸನೆಗೊಳಗಾಗಿದೆ. ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಹಾಗೂ ರೋಟರಿ ಕ್ಲಬ್ ಇವರ ಸಹಯೋಗದೊಂದಿಗೆ ಉಚಿತ ಅಕ್ಯುಪ್ರೆಷರ್ ಮತ್ತು ಸುಜೋಕ ಥೆರಪಿ ಚಿಕಿತ್ಸಾ ಶಿಬಿರಕ್ಕೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಡೀಲಕ್ಸ್ ಸಭಾಭವನದಲ್ಲಿ ಸೋಮವಾರ ಚಾಲನೆ ನೀಡಲಾಯಿತು. ಶಿಬಿರ ಉದ್ಘಾಟಿಸಿ ಮಾತನಾಡಿದ ಪೇಪರ್ ಮಿಲ್ನ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಂದ್ರ ಜೈನ್, ರೋಗಕ್ಕೆ ಯಾವುದೇ ವಯೋಮಿತಿ ಇಲ್ಲ. ಆಧುನಿಕ ಒತ್ತಡದ ಜೀವನ ಶೈಲಿಯು ಅನೇಕ ರೋಗಗಳನ್ನ ತರುತ್ತಿದೆ. ಪ್ರತಿಯೊಬ್ಬರೂ ಆರೋಗ್ಯದ ಕಡೆ ಗಮನ ಕೊಡೋದು ಅತಿ ಮುಖ್ಯ ಎಂದರು. ರೋಟರಿ ಕ್ಲಬ್ನ ಅಧ್ಯಕ್ಷ ಜೋಸೆಫ್ ಗೋನ್ಸಾಲಿಸ್ ಮಾತನಾಡಿ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಸಹಕಾರದಿಂದ ಈ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ನಗರದ ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆಯಬೇಕು ಎಂದರು. ಏಳು ದಿನಗಳ ಕಾಲ ನಡೆಯುವ ಈ ಶಿಬಿರವನ್ನ ರಾಜಸ್ಥಾನ ಡಾಕ್ಟರ್ ರಾಮ ಮನೋಹರ್ ಲೋಹಿಯಾ ಆರೋಗ್ಯ ಜೀವನ್ ಸಂಸ್ಥಾನ ಥೆರಪಿಸ್ಟ್ ಡಾಕ್ಟರ್ ಭೂಪೇಂದ್ರ ಚೌಧರಿ ತಂಡದವರು ನೇತೃತ್ವವನ್ನ ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಕಾರ್ಯದರ್ಶಿ ಅಶುತೋಷ್ ರಾಯ್, ಸಮುದಾಯ ಸೇವೆಗಳ ನಿರ್ದೇಶಕ ಆರ್ಪಿ ನಾಯ್ಕ್, ಸುಧಾಕರ್ ಶೆಟ್ಟಿ, ರಾಜೇಶ್ ತಿವಾರಿ, ಪ್ರಕಾಶ್ ಜಾಖಡ್ ಮುಂತಾದವರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.